ಸಂಕೇತ್ ಅವನ ಅಜ್ಜಿ ಹುಷಾರಾದ ನಂತರ ತನ್ನ ಅತ್ತೆ ಮತ್ತೆ ಅಪ್ಪನ ಜೊತೆ ಬೆಂಗಳೂರಿಗೆ ವಾಪಸ್ ಬರ್ತಾನೆ. ನಂತರ ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿ ಅವನು ಸುಮಾರು ದಿನ ಕಾಲೋನಿ ಕಡೆ ಹೋಗೋದಕ್ಕೆ ಆಗಿರಲ್ಲ. ಇದ್ರ ನಡುವೆ ಕಾಲೋನಿಯಲ್ಲಿ ಅವನಿಗೆ ಅರಿವಿಗೆ ಬಾರದೆ ಮಹತ್ತರ ಬದಲಾವಣೆ ಆಗಿತ್ತು. ಈತ ಸಾನ್ನಿಧ್ಯಗೆ ಆಕ್ಸಿಡೆಂಟ್ ಆದಾಗ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿಯೇ ಅವಳನ್ನ ಸಿದ್ಧಾರ್ಥ್ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಅಲ್ಲಿ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಆಕ್ಸಿಡೆಂಟ್ ಆದಾಗ ಸ್ವಲ್ಪ ಬ್ಲಡ್ ಜಾಸ್ತಿನೇ ಲಾಸ್ ಆಗಿರುತ್ತೆ. ಅವಳ ಬ್ಲಡ್ ಗ್ರೂಪ್ ಹಾಸ್ಪಿಟಲ್ನಲ್ಲಿ ಸ್ಟಾಕ್ ಇರಲಿಲ್ಲ. ಅದಕ್ಕೆ ಡಾಕ್ಟರ್ ಸಿದ್ಧಾರ್ಥ್ ತಾವೇ ಖುದ್ದಾಗಿ ಸಂಕೇತ್ಗೆ ಫೋನ್ ಮಾಡಿ, ನಿನ್ನ ಬ್ಲಡ್ ಗ್ರೂಪ್ ಅರ್ಜೆಂಟ್ ಆಗಿ ಬೇಕು, ಆಕ್ಸಿಡೆಂಟ್ ಕೇಸ್ ಬಂದಿದೆ, ನಮ್ಮಲ್ಲಿ ಸ್ಟಾಕ್ ಬೇರೆ ಖಾಲಿಯಾಗಿದೆ, ಸ್ವಲ್ಪ ಬೇಗ ಬಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಸಂಕೇತ್ ಕೂಡ ತಕ್ಷಣ ಹಾಸ್ಪಿಟಲ್ಗೆ ಬಂದು ಬ್ಲಡ್ ಕೊಡ್ತಾನೆ. ಆದ್ರೆ ಅದೇ ಸಮಯಕ್ಕೆ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ ಬಂಟಿ ಮತ್ತೆ ಪಿಂಟುಗೆ ಊಟ ಮಾಡಿಸೋದಕ್ಕೆ ಹೋಟೆಲ್ಗೆ ಕರ್ಕೊಂಡು ಹೋಗಿರ್ತಾರೆ. ಹಾಗಾಗಿ ಅವರನ್ನ ನೋಡೋಕೆ ಆಗ್ಲಿಲ್ಲ. ಮಾವ ಯಾರಿಗೆ ಬ್ಲಡ್ ಬೇಕಾಗಿದ್ದು ಅಂತ ಕೇಳ್ತಾನೆ. ಯಾವ್ದೋ ಹುಡುಗಿಗೆ ಅಂತ ಹೇಳ್ತಾರೆ ಸಿದ್ಧಾರ್ಥ್. ಹೌದು, ಯಾರು ಆಕ್ಸಿಡೆಂಟ್ ಮಾಡ್ದವ್ರು ಅಂತ ಕೇಳ್ತಾನೆ ಸಂಕೇತ್. ಅಷ್ಟ್ರಲ್ಲಿ ಸ್ಟೇಷನ್ ಇಂದ ಫೋನ್ ಬರ್ತಿದ್ದಂತೆ ಸರಿ ಮಾವ, ಅರ್ಜೆಂಟ್ ಕೆಲ್ಸ ಇದೆ, ಮತ್ತೆ ಸಿಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ ಸಂಕೇತ್. ಅಷ್ಟರಲ್ಲಿ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ ಮಕ್ಕಳ ಜೊತೆಗೆ ಬರ್ತಾರೆ. ಯಾರು ಭಾವ ಆ ಹುಡ್ಗಿ, ಎಷ್ಟು ಮುದ್ದಾಗಿದ್ದಾಳೆ ಅಂತ ಸಿದ್ಧಾರ್ಥ್ ಕೇಳ್ತಾನೆ. ಆಗ ನನ್ಗೂ ಗೊತ್ತಿಲ್ಲ, ಸಡನ್ ಆಗಿ ಕಾರ್ಗೆ ಅಡ್ಡ ಬಂದ್ಲು, ಆಕ್ಸಿಡೆಂಟ್ ಆಯ್ತು, ಸಡನ್ ಬ್ರೇಕ್ ಹಾಕ್ತೆ, ಇಲ್ಲ ಅಂದ್ರೆ ಇನ್ನೂ ಜಾಸ್ತಿ ಏಟಾಗ್ತಾ ಇತ್ತು ಅಂತ ಹೇಳ್ತಾರೆ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ. ಆಗ ಸಿದ್ಧಾರ್ಥ್ ಏನು ಜಾಸ್ತಿ ತೊಂದರೆ ಆಗಿಲ್ಲ, ಸಂಜೆ ಅಷ್ಟರಲ್ಲಿ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳ್ತಾರೆ. ಅವರ ಮನೆಗೆ ಫೋನ್ ಮಾಡೋಣ ಅಂದ್ರೆ ಆ ಹುಡ್ಗಿ ಹತ್ರ ಇದು ಒಂದು ಬ್ಯಾಗ್ ಬಿಟ್ರೆ ಇನ್ನೇನು ಇಲ್ಲ ಅಂತ ಹೇಳ್ತಾರೆ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ. ಆಗ ಡಾಕ್ಟರ್ ಸಿದ್ಧಾರ್ಥ್ ಅಂದ್ಹಾಗೆ ತಗೊಳ್ಳಿ ಈ ಸರನ ಅಂತ ಹುಡ್ಗಿ ಕತ್ನಲ್ಲಿ ಇತ್ತು ಅಂತ ಹೇಳಿ ಅದನ್ನ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ ಕೈಗೆ ಕೊಡ್ತಾರೆ. ಆಗ ಆ ಸರ ನೋಡ್ತಾ ಇದ್ದಂತೆ, ಸಾನು ಪುಟ್ಟಿ ಇವತ್ತು ನನ್ನ ಕೈಗೆ ಸಿಕ್ಕಿದ್ಯಾ, ಎಷ್ಟು ಕಡೆ ಹುಡುಕ್ತೆ ನಿನ್ನ ಅಂತ ಕಣ್ ತುಂಬಿಕೊಂಡು ಮಕ್ಕಳ ಹತ್ರ ನೀವು ಎಲ್ಲಿರೋದು, ನಿಮ್ಮ ಅಕ್ಕನ ಹೆಸರೇನು ಅಂತ ಕೇಳ್ತಾರೆ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ. ಅದಕ್ಕೆ ನಾವು ಬನಶಂಕರಿ ಹತ್ರ ಕಾಲೋನಿಯಲ್ಲಿ ಇರೋದು, ಅಕ್ಕನ ಹೆಸರು ಸಾನ್ನಿಧ್ಯ, ಚಿಂಟು ಬಂಟಿ ಪಿಂಟು ಚೋಟು ಮಿನ್ನಿ ಎಲ್ಲ ಅಕ್ಕನ ಜೊತೆಗೆ ಇರೋದು ನಾವು ಅಂತ ಹೇಳ್ತಾರೆ. ಆಗ ನಿಮ್ಗೆ ಅಪ್ಪ ಅಮ್ಮ ಇಲ್ವಾ ಅಂತ ಕೇಳ್ತಾನೆ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ. ಆಗ ಇಲ್ಲ, ನಾವೆಲ್ಲ ಅನಾಥರು, ರಾಣಿ ಅಕ್ಕನೇ ನಮ್ಗೆಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇನ್ನು ಮೂರು ಜನ ಮನೇಲಿದಾರಾ ಅಂತ ಕೇಳ್ತಾರೆ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ. ಅದಕ್ಕೆ ಹ್ಞೂ, ಚಿಂಟು ಚೋಟು ಮಿನ್ನಿ ಮನೇಲಿದ್ದಾರೆ ಅಂತ ಹೇಳ್ತಾರೆ.
ಆವಾಗ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ, ಸರಿನಪ್ಪ, ಯೋಚನೆ ಮಾಡಬೇಡಿ, ಅಕ್ಕ ಹುಷಾರಾದ್ಮೇಲೆ ನಾನೇ ನಿಮ್ಮನ್ನೆಲ್ಲ ನಿಮ್ಮ ಮನೆಗ್ ಬಿಡ್ತೀನಿ, ಅಕ್ಕ ಬೇಗ ಹುಷಾರಾಗ್ತಾಳೆ ಅಂತ ಅಲ್ಲೇ ಚೇರಿನ ಮೇಲೆ ಮಕ್ಳ ಜೊತೆಗೆ ಕುಳಿತುಕೊಳ್ತಾನೆ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ. ಸ್ವಲ್ಪ ಹೊತ್ತಿನ ನಂತರ ಸಾನ್ನಿಧ್ಯಗೆ ಎಚ್ಚರ ಆಗತ್ತೆ. ಅದನ್ನ ನೋಡಿ ನರ್ಸ್ ಡಾಕ್ಟರ್ಗೆ ಹೇಳ್ತಾರೆ. ಆಗ ಡಾಕ್ಟರ್ ಸಿದ್ಧಾರ್ಥ್ ಬಂದು ಚೆಕಪ್ ಎಲ್ಲ ಮಾಡಿ, ಫೈನ್, ಸೂಪರ್ ಆಗಿದ್ಯಾ, ಏನು ತೊಂದರೆ ಇಲ್ಲ, ಏನಮ್ಮ ನಿನ್ ಹೆಸರು ಅಂತ ಕೇಳ್ತಾರೆ ಸಿದ್ಧಾರ್ಥ್. ಆಗ ಸಾನ್ನಿಧ್ಯ ಸರ್ ನನ್ನ ಹೆಸರು ಅಂತ ಹೇಳ್ತಾಳೆ. ಸರ್, ನನ್ ಜೊತೆ ಇಬ್ರು ಮಕ್ಳಿದ್ರು, ಅವ್ರು ಎಲ್ಲಿ ಸರ್ ಅಂತ ಕೂಡ ಕೇಳ್ತಾಳೆ. ಆವಾಗ ಡಾಕ್ಟರ್, ಭಯ ಪಡ್ಬೇಡ ಸಾನ್ನಿಧ್ಯ, ಅವರಿಗೆ ಏನೂ ಆಗಿಲ್ಲ, ಆಚೆ ಇದ್ದಾರೆ, ಕರಿತೀನಿ ಇರು ಅಂತ ಹೇಳಿ ಮಕ್ಕಳನ್ನ ಮತ್ತೆ ಆ ವ್ಯಕ್ತಿಯನ್ನ ಕರೀತಾರೆ. ಇತ್ತ ಕಾಲೋನಿಗೆ ಬಂದ ಚಿಂಟು ಅಲ್ಲೇ ಇದ್ದ ಚೋಟು ಮತ್ತೆ ಮಿನ್ನಿನ ಅಕ್ಕ ಎಲ್ಲಿ ಅಂತ ಕೇಳ್ತಾನೆ. ಅಕ್ಕ ಇನ್ನೂ ಬಂದಿಲ್ಲ ಕಣೋ, ಹೊಟ್ಟೆ ಬೇರೆ ಹಸಿತಿದೆ ಅಂತ ಹೇಳ್ತಾರೆ ಅವರು. ಹೌದಾ, ಹಾಗಾದ್ರೆ ಬನ್ರಿ ಅಜ್ಜಿ ಹೋಟೆಲ್ನಲ್ಲಿ ಊಟ ಮಾಡೋಣ ಅಂತ ಹೇಳಿ ಅಜ್ಜಿ ಹೋಟೆಲ್ನಲ್ಲಿ ಊಟ ಮಾಡ್ತಾ, ಅಕ್ಕ ಇಷ್ಟೊತ್ತಿಗೆ ಬರ್ಬೇಕಿತ್ತು, ಮತ್ತೆ ಮಾಮೂಲಿ ಜಾಗದಲ್ಲೂ ಇರ್ಲಿಲ್ಲ, ಕಾಲೋನಿಯಲ್ಲೂ ಇಲ್ಲ, ಮತ್ತೆ ಎಲ್ಲಿಗ್ ಹೋದ್ಲು, ಬಂಟಿ ಮತ್ತೆ ಪಿಂಟು ಕೂಡ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಊಟ ಮುಗಿಸಿ ಅಜ್ಜಿ ಅಕ್ಕ ಬಂದ್ಮೇಲೆ ದುಡ್ಡು ಕೊಡ್ತಾಳೆ ಅಂತ ಹೇಳಿ ಅವರ ಮನೆ ಮುಂದೆ ಕುಳಿತುಕೊಳ್ತಾರೆ. ಸಂಜೆ ಆಗ್ತಾ ಬಂದ್ರು ಅಕ್ಕನ ಸುಳಿವಿಲ್ಲ. ಪಾಪ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಚಿಂಟುಗೆ. ಅಷ್ಟ್ರಲ್ಲಿ ಕಾಲೋನಿ ಮುಂದೆ ಒಂದು ದೊಡ್ಡ ಕಾರು ಬಂದು ನಿಲ್ಲುತ್ತೆ. ಅದ್ರಿಂದ ಸಾನ್ನಿಧ್ಯ, ಬಂಟಿ ಮತ್ತೆ ಪಿಂಟು ಮತ್ತೆ ಇಬ್ರು ವಯಸ್ಸಾದ ವ್ಯಕ್ತಿಗಳು ಇಳಿತಾರೆ. ಸಾನ್ನಿಧ್ಯಗೆ ಕಾಲಿಗೆ ಪೆಟ್ಟು ಬಿದ್ದಿದ್ರಿಂದ ಕುಂಟ್ಕೊಂಡೇ ಬರ್ತಾಳೆ. ಚಿಂಟು, ಅಕ್ಕ ಏನಾಯ್ತು, ನಮ್ಗೆಲ್ಲ ಎಷ್ಟ್ ಭಯ ಆಗಿತ್ತು ಗೊತ್ತಾ ಅಂತ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ಆಗ ಸಾನ್ನಿಧ್ಯ, ಒಂದು ಸಣ್ಣ ಆಕ್ಸಿಡೆಂಟ್ ಅಷ್ಟೇ ಕಣ್ರು, ನನ್ಗೆ ಏನೂ ಆಗಿಲ್ಲ ನೋಡಿ, ನಾನ್ ಚೆನ್ನಾಗೇ ಇದ್ದೀನಿ, ಈಗ ಅಳಬಾರ್ದು, ಊಟ ಮಾಡಿದ್ರ ಎಲ್ರು ಅಂತ ಕೇಳ್ತಾಳೆ. ನಾನು ಬಂದಾಗ ಚೋಟು ಮಿನ್ನಿ ಆಚೆನೆ ಇದ್ರು, ಹೊಟ್ಟೆ ಹಸುವು ಅಂದ್ರು, ಅದಕ್ಕೆ ಅಜ್ಜಿ ಹೋಟೆಲ್ನಲ್ಲಿ ಊಟ ಮಾಡಿದ್ವಿ ಅಂತ ಹೇಳ್ತಾರೆ ಎಲ್ರು. ಆಗ ಸಾನ್ನಿಧ್ಯ ಸರಿ ಕಣ್ರು ಅಂತ, ಅಯ್ಯೋ ಸಾರಿ ಅಂಕಲ್ ಮರ್ತೇ ಬಿಟ್ಟೆ, ಬನ್ನಿ ಒಳಗಡೆ ಅಂತ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿನ ಒಳಗಡೆ ಕರೀತಾಳೆ. ಸರಿ ನಡಿಯಮ್ಮ ಅಂತ ಅವಳ ಕೈ ಹಿಡಿದು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲೇ ಕಾಲೋನಿಯ ಎಲ್ರಿಗೂ ರಾಣಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯ ತಿಳಿದು ಎಲ್ರು ಅವಳ ಮನೆ ಮುಂದೆ ಬಂದು ಎಲ್ರೂ ಅವಳನ್ನ ಮನೆ ಮಗಳಂತೆ ವಿಚಾರಿಸಿ ಉಪಚರಿಸ್ತಾರೆ. ಅಲ್ಲಿದ್ದ ವ್ಯಕ್ತಿಗೆ ಇದನ್ನೆಲ್ಲ ನೋಡಿ ಖುಷಿ ಆಗತ್ತೆ. ಅವನಿಗೆ ಆಗ್ಲೇ ಅವಳ ಕತ್ತಿನಲ್ಲಿದ್ದ ಸರಾನ ನೋಡೇ ತುಂಬಾ ಖುಷಿ ಆಗಿರುತ್ತೆ. ಆ ಸರಾನ ಸಾನ್ನಿಧ್ಯಗೆ ಎಚ್ಚರ ಆದ ನಂತರ ಅವಳಿಗೆ ಕೊಟ್ಟಿರ್ತಾನೆ. ಮತ್ತೊಮ್ಮೆ ದೃಢಪಡಿಸ್ಕೊಳ್ಳೋಕೆ ಅವಳ ಮನೆಗೆ ಬಂದಿರ್ತಾರೆ ಅಷ್ಟೇ. ಕಾಲೋನಿಯಲ್ಲಿ ಎಲ್ರು ಬಂದು ಮಾತಾಡ್ಸಿ ಹೋದ ನಂತರ ಚಿಂಟು ಅಜ್ಜಿ ಹೋಟೆಲ್ನಲ್ಲಿ ಕಾಫಿ ತಗೊಂಡು ಬಾ ಅಂತ ಹೇಳಿ ಕಳಿಸ್ತಾಳೆ ಸಾನ್ನಿಧ್ಯ. ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿಗೆ ಅವಳ ಬಗ್ಗೆ ತಿಳಿಯೋ ಕುತೂಹಲ.
ನೀನ್ ಯಾರಮ್ಮ, ಈ ಹುಡುಗ್ರೆಲ್ಲ ಯಾರು, ನೀನು ಯಾರ್ ಮಗಳು ಅಂತ ಕೇಳ್ತಾರೆ. ಆಗ ಸಾನ್ನಿಧ್ಯ, ನಾವೆಲ್ಲ ಅನಾಥರು ಅಂಕಲ್, ನಮ್ಗೆ ಅಂತ ಯಾರೂ ಇಲ್ಲ, ನನ್ಗೆ ಅಜ್ಜಿ ಇದ್ರು, ಅವರು ಹಾರ್ಟ್ ಅಟ್ಯಾಕ್ ಆಗಿ ಹೋಗಿ ಹತ್ತು ವರ್ಷ ಆಯ್ತು, ಇವರೆಲ್ರಿಗೂ ಯಾರೂ ಇಲ್ಲ, ಅದಕ್ಕೆ ನನ್ ಜೊತೆನೇ ಇರ್ಸ್ಕೊಂಡಿದೀನಿ ಅಂತ ಹೇಳ್ತಾಳೆ. ಆವಾಗ ಆ ವ್ಯಕ್ತಿ, ನಿನ್ನನ್ನ ಸಾಕಿದ ಅಜ್ಜಿ ಫೋಟೋ ಇದ್ರೆ ತೋರ್ಸಮ್ಮ ಅಂತ ಕೇಳ್ತಾರೆ. ಬಂಟಿಗೆ ಅಲ್ಲಿ ನನ್ನ ರೂಮ್ನಲ್ಲಿರೋ ಅಜ್ಜಿ ಫೋಟೋ ತಗೊಂಡ್ ಬಾ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆಗ ಅವನು ಅಜ್ಜಿ ಫೋಟೋನ ತಂದು ಕೊಡ್ತಾನೆ. ಆ ಫೋಟೋ ನೋಡಿ, ಸುನಂದಮ್ಮ ನಿನ್ನ ಅಜ್ಜಿನ, ಹಾಗಾದ್ರೆ ನಿನ್ನ ಕೊರಳಲ್ಲಿ ಒಂದು ಸರ ಇರ್ಬೇಕಲ್ವಾ ನೀನು ಹುಟ್ಟಾಗಿನಿಂದ ಅಂತ ಕೇಳ್ತಾರೆ ಆಕ್ಸಿಡೆಂಟ್ ಮಾಡಿದ್ದ ಆ ವ್ಯಕ್ತಿ. ಆಗ ಸಾನ್ನಿಧ್ಯ, ಹೋ ಅವರು ಸುನಂದಮ್ಮ ನನ್ನ ಅಜ್ಜಿ, ಇದು ಆ ಸರ ಅಂತ ಕೊರಳಲ್ಲಿದ್ದ ಸರನ ತೋರಿಸ್ತಾಳೆ. ಎಲ್ಲವನ್ನ ನೋಡಿ, ಸಾನು ಪುಟ್ಟಿ, ಸಾನ್ನಿಧ್ಯ ನನ್ ಕಂದ, ಎಷ್ಟು ವರ್ಷದಿಂದ ಹುಡುಕ್ತಿದ್ದೀನಿ ನಿನ್ನ, ನಿನ್ನನ್ನ ಹುಡುಕ್ತೆ ಇರೋ ಜಾಗ ಇಲ್ಲಮ್ಮ, ಎಲ್ಲ ಕಡೆನೂ ಹುಡುಕ್ತೆ, ಆದ್ರೆ ನಿನ್ನ ಸುಳಿವೇ ಸಿಗ್ಲಿಲ್ಲ. ನಿಮ್ಮ ಹಳೆ ಕಾಲೋನಿ ಹತ್ರ ಎಲ್ಲ ಹೋಗಿ ವಿಚಾರಿಸ್ದೆ, ಆದ್ರೆ ನೀವೆಲ್ಲ ಆ ಕಾಲೋನಿನ ಖಾಲಿ ಮಾಡಿ ಬೇರೆ ಎಲ್ಲೋ ಹೋಗಿದ್ದೀರಾ ಅಂತ ಮಾತ್ರ ಗೊತ್ತಾಯ್ತು. ಸುನಂದಮ್ಮ ನನ್ಗೆ ತುಂಬಾ ಬೇಕಾದವರು ಪುಟ್ಟ, ನಾನು ಪ್ರತಿ ತಿಂಗಳು ಬಂದು ನಿನ್ನ ನೋಡ್ಕೊಂಡು ಹೋಗ್ತಿದ್ದೆ. ಆದ್ರೆ ನನ್ನ ತಂದೆ ತೀರ್ಕೊಂಡಾಗ ಎರಡ್ ತಿಂಗಳು ಬರೋದಕ್ಕೆ ಆಗ್ಲಿಲ್ಲ, ಆಗ ಇಷ್ಟೆಲ್ಲ ಆಗಿದೆ. ನಾನು ಸುನಂದಮ್ಮಂಗೆ ಮಾತ್ ಕೊಟ್ಟಿದ್ದೆ ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ, ಆದ್ರೆ ವಿಧಿ ಆಟ ಅವಕಾಶನ ಕಿತ್ಕೊಂಡ್ಬಿಡ್ತು. ಆದ್ರೆ ಈಗ ನೀನು ನನ್ನ ಜವಾಬ್ದಾರಿ, ನನ್ ಜೊತೆ ಮೈಸೂರಿಗೆ ಬಾರಮ್ಮ, ನಾನು ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಕೇಳ್ತಾರೆ. ಅವಳಿನ್ನೂ ಗೊಂದಲದಲ್ಲೇ ಅವರನ್ನ ನೋಡ್ತಿರ್ತಾಳೆ. ಆವಾಗ ಆ ವ್ಯಕ್ತಿ, ಓ ನಿನ್ಗೆ ಅನುಮಾನ ಇರ್ಬೇಕಲ್ವಾ, ಇಲ್ ನೋಡು ಅಂತ ಅವನ ಪರ್ಸ್ನಲ್ಲಿ ಇದ್ದ ಸಾನ್ನಿಧ್ಯ ಪುಟ್ಟ ಪಾಪು ಇದ್ದಾಗ ಅವನು ಎತ್ಕೊಂಡಿದ್ದ, ಜೊತೆಗೆ ಸುನಂದಮ್ಮ ಕೂಡ ಇದ್ದ ಫೋಟೋನೆಲ್ಲ ತೋರಿಸ್ತಾನೆ. ಈಗ ನಿನ್ಗೆ ನಂಬಿಕೆ ಬಂತ, ಈಗ ನನ್ ಜೊತೆ ಬರ್ತೀಯ ಅಂತ ಕೇಳ್ತಾನೆ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ. ಹಾಗಾದ್ರೆ ಸಾನ್ನಿಧ್ಯಗೆ ಆಕ್ಸಿಡೆಂಟ್ ಮಾಡಿದ್ದು ಬೇರೆ ಯಾರು ಅಲ್ಲ, ಸಂಕೇತ್ನ ಅಪ್ಪನೇ. ಸಾನ್ನಿಧ್ಯಳನ್ನ ನನ್ ಜೊತೆಗ್ ಬರ್ತೀಯ ಅಂತ ಕೇಳಿದಾಗ ಸಾನ್ನಿಧ್ಯ ತಲೆ ಬಗ್ಸಿ ಅಡ್ಡಡ್ಡ ತಲೆ ಆಡಿಸ್ತಾಳೆ. ಆಗ ಯಾಕಮ್ಮ ಇನ್ನೂ ನನ್ ಮೇಲೆ ಅನುಮಾನನ ಅಂತ ಕಣ್ ತುಂಬಿಕೊಂಡು ಕೇಳ್ತಾರೆ ಆ ವ್ಯಕ್ತಿ. ಆಗ ಅಯ್ಯೋ ಇಲ್ಲ ಅಂಕಲ್, ಆದ್ರೆ ನಾನು ನಿಮ್ ಜೊತೆ ಬಂದ್ರೆ ಮಕ್ಳೆಲ್ಲ ಅನಾಥರಾಗ್ತಾರೆ, ಇವರಿಗೆ ನನ್ನನ್ನ ಬಿಟ್ಟು ಬೇರೆ ಯಾರು ಇಲ್ಲ, ನಾನು ಕೂಡ ಇವರನ್ನ ಬಿಟ್ಟಿರೋಲ್ಲ ಅದಕ್ಕೆ ಅಂತ ತಲೆ ಬಗ್ಗಿಸ್ತಾಳೆ. ಆಗ ವ್ಯಕ್ತಿ, ಅಯ್ಯೋ ಹುಚ್ಚ ಹುಡ್ಗಿ ಅಷ್ಟೇನಾ, ಅವರನ್ನ ನಮ್ ಜೊತೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಈ ಮಕ್ಳಿಗೆ ವಿದ್ಯಾಭ್ಯಾಸ, ಊಟ, ಬಟ್ಟೆ ಎಲ್ಲ ನನ್ ಜವಾಬ್ದಾರಿ ಆಯ್ತಾ ಅಂತ ಹೇಳ್ತಾರೆ. ಇಲ್ಲಿನ ಎಲ್ಲಾ ವ್ಯವಸ್ಥೆಯನ್ನ ನಾನೇ ನೋಡ್ಕೊಳ್ತೀನಿ, ನಾಳೆ ಒಂದು ದಿನ ರೆಸ್ಟ್ ಮಾಡು, ನಾಡಿದ್ದು ನಾವೆಲ್ಲ ಮೈಸೂರಿಗೆ ಹೋಗೋಣ ನನಗೆ ಸ್ವಲ್ಪ ಕೆಲಸ ಇದೆ, ಎಲ್ಲ ಮುಗಿಸ್ಕೊಳ್ತೀನಿ, ನಾಡಿದ್ದು ಬರ್ತೀನಿ. ಸುನಂದಮ್ಮನಿಗೆ ಕೊಟ್ಟಿರೋ ಮಾತು ಉಳಿಸ್ಕೊಳ್ಬೇಕು, ನಿನಗೆ ಒಳ್ಳೆ ಹುಡ್ಗನನ್ನ ನೋಡಿ ಮದ್ವೆ ಮಾಡ್ಬೇಕು ಅಂತ ಹೇಳಿ, ಮತ್ತೆ ನಿಮ್ಮ ಬಟ್ಟೆ ಎಲ್ಲಾನು ಏನು ತೆಗೆದುಕೊಳ್ಳೋದು ಬೇಡ ಕಣ್ರು, ನಿಮ್ಗೆಲ್ರಿಗೂ ಹೊಸ ಬಟ್ಟೆ ಎಲ್ಲಾನು ನಾನೇ ಕೊಡಿಸ್ತೀನಿ, ಸ್ಕೂಲ್ಗೂ ಕೂಡ ಸೇರಿಸ್ತೀನಿ. ಸರಿ, ನಾನು ಬರ್ತೀನಮ್ಮ, ಟೈಮ್ ಆಯ್ತು ಅಂತ ಅಲ್ಲಿಂದ ಮನಸ್ಸೆಲ್ಲ ಹಗುರವಾದ ಭಾವದಿಂದ ಹೊರಡ್ತಾರೆ ಶ್ಯಾಮ್ ಸುಂದರ್ ಅರಸ್. ಮಾರನೇ ದಿನ ಬೆಳಿಗ್ಗೆ ಹತ್ತು ಗಂಟೆ ಹೊತ್ತಿಗೆ ಶ್ಯಾಮ್ ಸುಂದರ್ ತಮ್ಮ ಕಾರ್ನಲ್ಲಿ ಬರ್ತಾರೆ. ಸಾನ್ನಿಧ್ಯ ಕಾಲೋನಿಯಲ್ಲಿ ಇರೋರಿಗೆಲ್ಲ ಹೇಳಿ, ಅಜ್ಜಿಗೆ ತುಂಬಾ ಬೇಕಾದವರು, ನನ್ನ ಪುಟ್ಟ ಪಾಪುಯಿಂದ ಗೊತ್ತು, ಅವರಿಗೆ ಅವ್ರ ಜೊತೆಗೆ ಮೈಸೂರಿಗೆ ಹೋಗ್ತಾ ಇದ್ದೀನಿ ಅಂತ ಎಲ್ರಿಗೂ ಹೇಳಿ ಅಲ್ಲಿಂದ ಹೊರಡ್ತಾಳೆ ಸಾನ್ನಿಧ್ಯ. ನಿಮಗೆಲ್ಲ ಬಂದ ಡೌಟ್ ನಿಜಾನೇ, ಅವಳು ಸುಮತಿ ಮಗಳು, ಆದ್ರೆ ಅವಳಿಂದ ಯಾಕೆ ಅವಳನ್ನ ದೂರ ಇಟ್ಟಿದ್ದು ಅಂತ ಮುಂದೆ ಗೊತ್ತಾಗುತ್ತೆ. ಈಗ್ಲೂ ಅವರಿಬ್ರು ಭೇಟಿ ಆಗ್ಲೇ ಇಲ್ಲ, ಇನ್ನೂ ಕೂಡ ಸಮಯ ಬಂದಿಲ್ಲ ಅನ್ಸತ್ತೆ, ನೋಡೋಣ. ಸಾನ್ನಿಧ್ಯ ಅಲ್ಲಿಂದ ಹೋಗಿ ಎರಡು ದಿನಗಳ ನಂತರ ಸಂಕೇತ್ ಕಾಲೋನಿಗೆ ಬರ್ತಾನೆ. ಅಜ್ಜಿ ಅಂಗಡಿ ಮುಂದೆ ಕುಳಿತು ಟೀ ಕುಡಿತಾ, ಎಲ್ಲಜ್ಜಿ ಮಕ್ಳು ಅವರಿಗೆ ಅಂತ ಸ್ವೀಟ್ಸ್ ತಂದಿದ್ದ ಅಂತ ಕೇಳ್ತಾನೆ. ಆಗ ಅಜ್ಜಿ ಇರೋ ವಿಷಯನ ಹೇಳಿ ಅವಳಿಗೆ ಆಕ್ಸಿಡೆಂಟ್ ಆಗಿದ್ದು ಎಲ್ಲಾನು ಹೇಳ್ತಾರೆ. ಸಾನ್ನಿಧ್ಯ ಅಜ್ಜಿಗೆ ತುಂಬಾ ಬೇಕಾದವರು ಬಂದು ಅವರನ್ನೆಲ್ಲ ಮೈಸೂರಿಗೆ ಕರ್ಕೊಂಡು ಹೋದ್ರು ಅಂತ ಕೂಡ ಹೇಳ್ತಾರೆ. ಆಗ ಸಂಕೇತ್, ಏನೋ ಮೈಸೂರ ಗೊತ್ತಿರೋರ ಅಜ್ಜಿನ, ಯಾರಜ್ಜಿ ಅವರು, ವಯಸ್ಸಿಗೆ ಬಂದಿರೋ ಹೆಣ್ ಹುಡ್ಗಿನ ಅವರ ಪರಿಚಯದವ್ರು ಕರ್ಕೊಂಡು ಹೋದ್ರು ಅಂತ ಹೇಳ್ತಿದ್ಯಲ್ಲ ಅಜ್ಜಿ, ಅವರು ಆ ಹುಡ್ಗಿನ ಎಲ್ಲಿಗಾದ್ರೂ ಮಾರಾಟ ಮಾಡಿದ್ರೆ ಮಕ್ಕಳನ್ನ ಭಿಕ್ಷಾಟನೆಗೆ ಕಳಿಸ್ತಾರೆ ಅಜ್ಜಿ. ಛೇ, ಎಂತ ಕೆಲ್ಸ ಆಯ್ತು, ನಾನು ಒಂದ್ ನಾಲ್ಕೈದು ದಿನ ಬರ್ದೇ ಇರೋದು ಅಂತ ಬೇಸರದಿಂದ ಮನೆ ಕಡೆಗೆ ಹೋಗ್ತಾನೆ ಸಂಕೇತ್. ಸಾನ್ನಿಧ್ಯ ತಾನು ಹುಟ್ಟಿ ಕೆಲವೇ ಗಂಟೆಗಳಲ್ಲಿ ತ್ಯಜಿಸಿದ ಊರು ಮೈಸೂರಿಗೆ ಮರಳಿ ಇಪ್ಪತ್ತೊಂದು ವರ್ಷಗಳ ನಂತರ ಬರ್ತಿದ್ದಾಳೆ. ಹೊಸ ಜೀವನ, ಹೊಸ ಸಂಬಂಧ, ಹೊಸ ಭರವಸೆ, ಹೊಸ ಬೆಳಕು, ಹೊಸ ವರ್ಷದ ದಿನ ಮರಳಿ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಚಾಮುಂಡಿ ತಾಯಿಯ ಮಡಿಲಿಗೆ ಬಂದಿದ್ದಾಳೆ. ಹೊಸ ಸಂಬಂಧಗಳು, ಹೊಸ ಸಂಚಲನ, ಹೊಸ ಬೆಳಕು ಮೂಡಿಸುತ್ತಾ ಅವಳ ಬಾಳಲ್ಲಿ. ನೋಡೋಣ. ಶ್ಯಾಮ್ ಸುಂದರ್ ತನ್ನ ಮನೆಯವರಿಗೆ ಫೋನ್ ಮಾಡಿ ತನ್ನ ಆಪ್ತ ಗೆಳೆಯನ ಮಗಳನ್ನ ನಮ್ಮ ಮನೆಗೆ ಕರ್ಕೊಂಡು ಬರ್ತಿದ್ದೀನಿ, ಅವನು ಆಕ್ಸಿಡೆಂಟ್ನಲ್ಲಿ ತೀರ್ ಹೋಗಿ ತುಂಬಾ ವರ್ಷಗಳೇ ಕಳೆದು ಹೋಗಿತ್ತು, ಅವನ ಮಗಳನ್ನ ನಾನೇ ನೋಡ್ಕೊಳ್ತಿದ್ದೆ, ಆದ್ರೆ ಎರಡು ತಿಂಗಳು ಅವಳನ್ನ ನೋಡೋದಕ್ಕೆ ಆಗಿರ್ಲಿಲ್ಲ. ಆಗ ಮಿಸ್ ಆಗಿದ್ದ ಸಾನ್ನಿಧ್ಯ ಮೊನ್ನೆ ಆಕ್ಸಿಡೆಂಟ್ ಆದಾಗ ಮತ್ತೆ ಸಿಕ್ಕಿದ್ಲು. ಅವಳೆ ಇವಳು ಅನ್ನೋದಕ್ಕೆ ನನ್ನ ಫ್ರೆಂಡ್ನ ಸರದಿಂದ ಅವಳನ್ನ ಕಂಡು ಹಿಡಿದು ಕರ್ಕೊಂಡು ಬರ್ತಿದ್ದೀನಿ. ಇವರೆಲ್ಲರೂ ನಮ್ಮ ಮನೆಯಲ್ಲೇ ಇರ್ತಾರೆ, ಅವಳಿಗೆ ನನ್ ಬಿಟ್ರೆ ಬೇರೆ ಯಾರೂ ಇಲ್ಲ.
ಅವಳು ನೋಡ್ಕೊಳ್ತಾ ಇದ್ದ ಐದು ಅನಾಥ ಮಕ್ಕಳನ್ನ ಕೂಡ ಜೊತೆಯಲ್ಲೇ ಕರ್ಕೊಂಡು ಬರ್ತಾ ಇದ್ದೀನಿ, ನಾಡಿದ್ದು ಕರ್ಕೊಂಡು ಬರ್ತೀನಿ ಅಂತ ಮೊದ್ಲೇ ಮನೆಗೆ ವಿಷಯವನ್ನ ತಿಳಿಸಿದ್ದ ಶ್ಯಾಮ್ ಸುಂದರ್. ಮನೆಯಲ್ಲಿ ಎಲ್ರೂ ಒಪ್ಪಿಗೆ ಕೊಟ್ಟ ನಂತರ ಸಾನ್ನಿಧ್ಯಾಳನ್ನ ಕರ್ಕೊಂಡು ಮೈಸೂರಿಗೆ ಹೊರಟಿದ್ದಾರೆ. ಮೈಸೂರಿನ ಅವ್ರದೇ ಬಟ್ಟೆ ಅಂಗಡಿಗೆ ಸಾನ್ನಿಧ್ಯ ಮತ್ತೆ ಮಕ್ಕಳನ್ನ ಕರ್ಕೊಂಡು ಹೋದ ಶ್ಯಾಮ್ ಸುಂದರ್ ಎಲ್ರಿಗೂ ಹತ್ತತ್ತು ಜೊತೆ ಹೊಸ ಬಟ್ಟೆಗಳನ್ನ ಕೊಡಿಸ್ತಾರೆ. ಆಗ ಸಾನ್ನಿಧ್ಯ ಸಂಕೋಚದಲ್ಲಿಯೇ ಅಂಕಲ್ ಇಷ್ಟೊಂದು ಬಟ್ಟೆ ಬೇಡ ಅಂತ ಹೇಳ್ತಾಳೆ. ಆಗ ಅಯ್ಯೋ ನೀನೇನು ಯೋಚನೆ ಮಾಡ್ಬೇಡ, ಇದು ನಮ್ದೇ ಅಂಗಡಿ, ನೀನು ನನ್ ಮಗಳಿದ ಹಾಗೆ ಅಂತ ಅವಳ ತಲೆ ಸವರಿ, ತಗೋಮ್ಮ ಸಂಕೋಚ ಪಡ್ಬೇಡ, ಮಕ್ಳಿಗೆ ತಗೋ, ಹಾಗೆ ಎಲ್ರು ಹೊಸ ಬಟ್ಟೆ ಹಾಕೊಳ್ಳಿ ಅಂತ ಹೇಳ್ತಾರೆ. ನಮ್ ಮನೆಗೆ ಹೋಗೋಣ, ಬೇಗ ಬೇಗ ಬನ್ನಿ, ಲೇಟ್ ಆಗತ್ತೆ ಅಂತ ಹೇಳಿ ಬಿಲ್ ಕೌಂಟರ್ ಹತ್ರ ಹೋಗಿ ಎಲ್ಲ ಲೆಕ್ಕಾಚಾರ ನೋಡ್ತಾರೆ. ಅಷ್ಟ್ರಲ್ಲಿ ಅವ್ರಿದ್ದಲ್ಲಿಗೆ ಬರ್ತಾರೆ ಎಲ್ರು. ಕೆಲ್ಸದವ್ರ ಹತ್ರ ಬಟ್ಟೆ ಕವರ್ಗಳನ್ನೆಲ್ಲ ಕಾರಿನ ಡಿಕ್ಕಿಗೆ ಹಾಕ್ಸಿ ಮನೆ ಕಡೆಗೆ ಹೊರಡ್ತಾರೆ ಎಲ್ರು. ದಾರಿಯುದ್ದಕ್ಕೂ ಸಾನ್ನಿಧ್ಯಾಳ ಯೋಚನೆ ಮುಗ್ದಿಲ್ಲ. ಇವ್ರು ಅಜ್ಜಿಗೆ ಗೊತ್ತು ಮತ್ತೆ ಮಕ್ಳನ್ನ ಓದಿಸ್ತಾರೆ ಅನ್ನೋ ಭರವಸೆಯಲ್ಲಿ ಹಿಂದೆ ಮುಂದೆ ಯೋಚಿಸ್ದೆ ಇವ್ರ ಜೊತೆ ಬಂದಿದ್ದೀನಿ. ಆದ್ರೆ ಮುಂದೆ ಇವ್ರು ಇವರ ಮನೆ ಮನೆ ಜನ ಎಲ್ಲ ಹೇಗೋ ಏನೋ, ದೇವ್ರೇ ಗಣಿ ಎಲ್ಲ ಒಳ್ಳೇದ್ ಮಾಡು, ನನಗಲ್ದಿದ್ರು ಮಕ್ಳಿಗಾದ್ರೂ ಒಳ್ಳೇದ್ ಮಾಡು ಅಂತ ಅದೇ ಯೋಚನೆಯಲ್ಲಿ ಮುಳುಗಿದ್ದಾಗ್ಲೇ ಶ್ಯಾಮ್ ಸುಂದರ್ ಸಾನ್ನಿಧ್ಯ ಮನೆ ಬಂತು ಬಾರಮ್ಮ ಅಂತ ಎಚ್ಚರಿಸ್ತಾರೆ. ಕಾರಿಂದ ಇಳಿದ ಸಾನ್ನಿಧ್ಯ ಮನೆ ಕಡೆ ನೋಡಿ ಬೆದ್ರುಗೊಂಬೆ ತರ ನಿಲ್ತಾಳೆ. ಮೂರು ಅಂತಸ್ತಿನ ದೊಡ್ಡ ಮನೆ ಅಲ್ಲ, ಅರಮನೆ ಅಂತಹ ಮನೆ. ಇಷ್ಟು ದೊಡ್ಡ ಶ್ರೀಮಂತರಿಗೂ ಅಜ್ಜಿಗೂ ಏನ್ ಸಂಬಂಧ, ಅಜ್ಜಿ ಇವರಿಗೆ ಹೇಗ್ ಗೊತ್ತು ಅಂತ ಸಾನ್ನಿಧ್ಯ ತನ್ನಲ್ಲೇ ಯೋಚನೆ ಮಾಡ್ತಾ ಇದ್ದಾಗ ಶ್ಯಾಮ್ ಸುಂದರ್, ಸಾನ್ನಿಧ್ಯ ಏನ್ ಯೋಚನೆ ಮಾಡ್ತಿದ್ಯಾ, ಬಾರಮ್ಮ ಒಳಗಡೆ ಅಂತ ಕರೀತಾರೆ. ಆಗ ಆ ಬಂದೆ ಬಂದೆ ಅಂಕಲ್ ಅಂತ ಎಲ್ಲರೂ ಒಳಗಡೆಗೆ ಹೋಗ್ತಾರೆ. ಒಳಗಡೆಗೆ ಬಂದು ನೋಡಿದ್ರೆ ಆಚೆಯಿಂದ ನೋಡಿದ್ದಕ್ಕಿಂತ ಹತ್ತು ಪಟ್ಟು ಸುಂದರವಾದ ಇಂಟೀರಿಯರ್, ದೊಡ್ಡ ಹಾಲ್ ಇದ್ದ, ದೊಡ್ಡ ಸೋಫಾ ಸೆಟ್, ದೊಡ್ಡ ಟಿವಿ ಎಲ್ಲ ಇದ್ದ ಮನೆ ಅದು. ಬೆರಗುಗಣ್ಣಿನಿಂದ ನೋಡ್ತಾ ನಿಲ್ತಾರೆ ಎಲ್ರು. ಅಷ್ಟ್ರಲ್ಲಿ ಶ್ಯಾಮ್ ಸುಂದರ್ ಮನೆಯವ್ರನ್ನೆಲ್ಲ ಕರೆದು ಇವಳು ನನ್ನ ಆಪ್ತ ಗೆಳೆಯನ ಮಗಳು ಸಾನ್ನಿಧ್ಯ ಅಂತ ಎಲ್ರಿಗೂ ಪರಿಚಯ ಮಾಡ್ಕೊಡ್ತಾರೆ. ಸಾನ್ನಿಧ್ಯಾಳಿಗೆ ಮನೆಯವರೆಲ್ಲರ ಪರಿಚಯ ಮಾಡ್ತಾರೆ. ಇವರು ನನ್ನ ತಾಯಿ ಸುಲೋಚನಾ, ಇವಳು ನನ್ನ ಪತ್ನಿ ಸರಿತಾ, ಇವನು ನನ್ನ ಮಗ ಸುಶಾಂತ್, ನನ್ನ ದೊಡ್ಡ ಮಗ ಪೊಲೀಸ್ ಬೆಂಗಳೂರಿನಲ್ಲಿ ಇದ್ದಾನೆ, ಇವನು ನನ್ನ ತಮ್ಮ ರಾಮ್ ಪ್ರಸಾದ್, ಅವನ ಪತ್ನಿ ಸುರೇಖಾ ಮತ್ತೆ ಅವರ ಮಕ್ಕಳು ಅನಿಕೇತ್ ಮತ್ತೆ ಧಾತ್ರಿ ಅಂತ ಎಲ್ಲರ ಪರಿಚಯವನ್ನ ಮಾಡ್ಕೊಡ್ತಾರೆ. ಸಾನ್ನಿಧ್ಯ ಎಲ್ರಿಗೂ ಕೈ ಮುಗ್ದು ನಮಸ್ಕಾರ ಮಾಡಿ ಅಜ್ಜಿಯ ಕಾಲ್ಗೆ ಕೂಡ ನಮಸ್ಕಾರ ಮಾಡ್ತಾಳೆ. ಅಜ್ಜಿಗಂತೂ ತುಂಬಾನೇ ಖುಷಿ ಆಗತ್ತೆ. ಅವಳನ್ನ ನೋಡಿ ತುಂಬ ಹೃದಯದಿಂದ ಅವಳಿಗೆ ಆಶೀರ್ವಾದ ಮಾಡ್ತಾರೆ. ಎಷ್ಟು ಮುದ್ದಾಗಿದೆಯಮ್ಮ, ನನ್ ಮಗಳನ್ನೇ ನೋಡಿದ ಹಾಗಾಯ್ತು, ಅವಳು ನಿನ್ ಹಾಗೆ ಇದ್ದಿದ್ದು ಅಂತ ಹೇಳಿ ಕಣ್ ತುಂಬ್ಕೊಳ್ತಾರೆ ಅಜ್ಜಿ. ಸುಶಾಂತ್ ಅಂತೂ ಸಾನ್ನಿಧ್ಯನ ನೋಡಿ ಫಿದಾ ಆಗ್ಬಿಟ್ಟಿದ್ದಾನೆ. ಮತ್ತೆ ಅನಿಕೇತ್ ಮತ್ತೆ ಧಾತ್ರಿ ಫುಲ್ ಖುಷಿಯಾಗಿದ್ದಾರೆ, ಒಳ್ಳೆ ಫ್ರೆಂಡ್ ಸಿಕ್ಕಿದ್ಲು ಅಂತ.
ಚಿಂಟು, ಬಂಟಿ, ಪಿಂಟು, ಚೋಟು, ಮಿನ್ನಿ ಅಂತ ಎಲ್ಲ ಮಕ್ಕಳ ಪರಿಚಯ ಮಾಡ್ಕೊಡ್ತಾಳೆ. ಮಕ್ಕಳಂತೂ ನಾವು ಎಲ್ಗೋ ಬಂದಿದೀವಿ ಅಂತ ಭಯ ಮತ್ತೆ ಕುತೂಹಲದಿಂದ ಎಲ್ಲವನ್ನ ಎಲ್ಲರನ್ನ ನೋಡ್ತಿದ್ದಾರೆ. ಆಗ ಶ್ಯಾಮ್ ಸುಂದರ್, ಧಾತ್ರಿ, ಮೇಲೆ ಆ ಕಡೆ ಕೊನೆ ರೂಮ್ನ ಸಾನ್ನಿಧ್ಯಗೆ ತೋರ್ಸು, ಮತ್ತೆ ಈ ಕಡೆ ಕೆಳಗಡೆ ಇರೋ ಕೊನೆ ರೂಮ್ನ ಮಕ್ಕಳಿಗೆ ತೋರ್ಸು, ಎಲ್ರೂ ಫ್ರೆಶ್ ಆಗಿ ಬಂದು ಊಟ ಮಾಡಿ ರೆಸ್ಟ್ ಮಾಡ್ಲಿ, ಇನ್ನು ಮಿಕ್ಕಿದ ವಿಚಾರನ ನಾಳೆ ಮಾತಾಡೋಣ ಅಂತ ಹೇಳ್ತಾರೆ ಶ್ಯಾಮ್ ಸುಂದರ್. ಸರಿ ದೊಡ್ಡಪ್ಪ ಅಂತ ಧಾತ್ರಿ ಸಾನ್ನಿಧ್ಯನ ಕರ್ಕೊಂಡು ಮೇಲ್ಗಡೆ ರೂಮ್ಗೆ ಹೋದ್ರೆ ಅನಿಕೇತ್ ಮಕ್ಕಳನ್ನ ಕೆಳಗಡೆ ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಎಲ್ರೂ ಫ್ರೆಶ್ ಆಗಿ ಬಂದು ಊಟ ಮಾಡಿ ರೆಸ್ಟ್ ಮಾಡೋಕೆ ಹೋಗ್ತಾರೆ. ಇತ್ತ ಸಾನ್ನಿಧ್ಯಳನ್ನ ಕಾಣದೆ ಕಂಗಾಲಾಗಿದ್ದಾನೆ ಸಂಕೇತ್. ಎಲ್ ಹುಡುಕ್ಲಿ, ಮೈಸೂರಿಗೆ ಹೋದಾಗ ಸುಶಾಂತ್ ಹತ್ರ ಮತ್ತೆ ನನ್ನ ಫ್ರೆಂಡ್ಸ್ ಹತ್ರ ಹೇಳ್ಬೇಕು, ಆದ್ರೆ ಫೋನಲ್ಲಿ ಹೇಳೋದು ಬೇಡ, ಈ ವಿಷಯ ಡೈರೆಕ್ಟ್ ಆಗಿ ಹೇಳಿದ್ರೆ ಬೆಟರ್, ಅವರಿಂದ ಸಹಾಯ ಪಡಿಬೇಕು ಅಂದ್ಕೊಳ್ತಾನೆ ಸಂಕೇತ್. ನೋಡೋಣ, ಅವನು ಮತ್ತೆ ಹೋದಾಗ ಅವನ ಮನೆಯಲ್ಲೇ ಇಬ್ಬರ ಭೇಟಿಯಾಗುತ್ತಾ ಅಥವಾ ಇವನು ಹೋಗೋ ಅಷ್ಟರಲ್ಲಿ ಅವನ ತಮ್ಮನ ಮನಸ್ಸನ್ನ ಆಲ್ರೆಡಿ ಕದ್ದಿದ್ದಾಳೆ ಸಾನ್ನಿಧ್ಯ, ಅವಳು ಕೂಡ ಅವನನ್ನ ಇಷ್ಟಪಡೋದಕ್ಕೆ ಶುರು ಮಾಡ್ತಾಳ ಅಂತ. ಅರಸ್ ಮ್ಯಾನ್ಷನ್ನ ಮುದ್ದಿನ ಮಗಳು ಮಗಳ ಸಾನ್ನಿಧ್ಯ ಅಥವಾ ಶ್ಯಾಮ್ ಪ್ರಸಾದ್ನ ಆಪ್ತ ಗೆಳೆಯನ ಮಗಳ? ಶ್ಯಾಮ್ ಸುಂದರ್ಗೆ ಮಾತ್ರ ಸತ್ಯ ಗೊತ್ತಿರೋದು. ಸಮಯ ಬಂದಾಗ ಅವರೇ ಹೇಳ್ತಾರೆ. ಸಾನ್ನಿಧ್ಯಾಳ ಮುಂದಿನ ಜೀವನ ಹೇಗಿರುತ್ತೆ ಈ ಅರಸ್ ಮ್ಯಾನ್ಷನ್ನಲ್ಲಿ ನೋಡೋಣ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ.